ಅಪಲೆಂಟ್ ಸತ್ತೋದ್ರೆ ಏನಂತ ಬರಿಬೇಕು ರ್ಯಾಂಕಿಂಗು ಗೊತ್ತಿಲ್ಲ? ಗೊತ್ತಿದ್ಯೋ ಗೊತ್ತಿಲ್ವೋ? ಬಾಯಿಗೆ ಬಂದಿದ್ ಬರೀತೀರಿ. ಕಾಸ್ಟ್ ಹಾಕ್ಬಿಟ್ಟು ವಜಾ ಮಾಡ್ತೀನಿ ನೋಡಿ. ಪಿ ಟು ಅಂದ್ರೆ ಏನ್ರಿ ಅರ್ಥ? ಅಪೀಲ್ ನಲ್ಲಿ ಏನ್ರಿ ಬರುತ್ತೆ ಪಿ ಟು ಅಂತ? ಬಾಯಿಗೆ ಬಂದಿದ್ ಬರ್ತೀರಿ, ಆಮೇಲೆ ತಿರ್ಗಾ ಅದನ್ನ ಸರಿ ಇದೆ ಅಂತ ಬೇರೆ ವಾದಿಸ್ತೀರಿ. ಇಲ್ಲಿ ನೋಡಿ ಅಪಲೆಂಟ್ಸ್ ಅಂತ ಬರೀತೀರಿ, appellants number two four five ಅಂತ. ಕೆಳಗಡೆ ನೋಡಿ ಏನ್ ಬರ್ದಿದ್ದೀರಿ ಅಂತ. ಮಿಸ್ಟೇಕ್ ಇದ್ರೆ ಎಷ್ಟು ಕಾಸ್ಟು ಹೇಳ್ಬೇಕು, ಒಂದೊಂದು ಮಿಸ್ಟೇಕ್ ಎಷ್ಟೆಷ್ಟು ಕಾಸ್ಟು ಅಂತ. ಈ ವಕಾಲತ್ ಪೂರ್ತಿ ಬರೇ ಮಿಸ್ಟೇಕೇ ಇದೆ. ಎಲ್ಲಿದ್ದಾರೆ ಪಾರ್ಟಿ ಫ್ರೆಶ್ ವಕಾಲತ್ ತರಕ್ಕೆ? ಸರಿಯಾಗಿ ತಿಳ್ಕೊಳ್ಳಿ. ಒಬ್ರು ಅಪ್ಲಿಕೆಂಟ್ ಅಂತ ಒಬ್ರು ಸತ್ತೋದ್ರೆ ಅವ್ರನ್ನ ಸಿವಿಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಪ್ರಕಾರ ಹೆಂಗೆ ಹಾಕ್ಬೇಕು ಅಂತ ಇದೆ, ಗೊತ್ತಾಯ್ತಲ್ಲ? ಆ ಸಿವಿಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಒಂದ್ಸತಿ ತೆಗೆದು ನೋಡಿ. ಒಬ್ಬ ವ್ಯಕ್ತಿ ಸತ್ತೋಗ್ಬಿಟ್ಟಿದ್ರೆ ಅವನ ಲೀಗಲ್ ರೆಪ್ರೆಸೆಂಟೇಟಿವ್ಸ್ ತರುವಾಗ ಅವನ ಒರಿಜಿನಲ್ ರ್ಯಾಂಕ್ ಏನಿರುತ್ತೋ ಅದನ್ನ ಇಟ್ಕೊಂಡು ಅದಕ್ಕೆ ಎ ಬಿ ಸಿ ಡಿ ಅಂತ ಹಾಕ್ಬೇಕು. ಆ ಎನೋ ಬಿನೋ ಸತ್ತೋಗ್ಬಿಟ್ರೆ ಅವಾಗ ಎ ಒನ್ ಅಂತ ಹಾಕ್ಬೇಕು. ಆ ಎ ಒನ್ ಸತ್ತೋಗ್ಬಿಟ್ರೆ ರೋಮನ್ I ಹಾಕ್ಬೇಕು. ಅವರು ಸತ್ತೋಗ್ಬಿಟ್ರೆ ರೋಮನ್ I one A ಅಂತ ಹಾಕ್ಬೇಕು. ಈ ತರ ಎಲ್ಲ ಹೇಳಿದ್ದಾರೆ. ಅಷ್ಟ್ ತನಕ ಅಪೀಲ್ ಇಡಬೇಡಿ, ಬೇಗ ಮುಗಿಸ್ಬಿಡಿ. ಅದೇ ಮಂತ್ಲಿ ಪಾಸ್ ತಗೊಂಬಿಡಿ ಕೇಸ್ ಆಗೋ ತನಕ ಬೆಟರ್. ಯಾಕಂದ್ರೆ ನೀವ್ ಹೇಳೋ ತರ ನೋಡಿದ್ರೆ I keep on committing the mistake sir, you keep on condoning payment of cost ಅಂತ by taking a monthly pass in paying the cost every month five thousand. ಅಲ್ಲಮ್ಮ, ಎಲ್ಲಾರು ಸಹ ಫಸ್ಟ್ ಅಪಲೆಂಟ್ಗೆ ವಕಾಲತ್ ಹಾಕಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಕೊಡಿ ಇಲ್ಲಿ ಅದೇನಿದೆ ಅಂತ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. I think she is wasting the time. Point out ಮಾಡೋಣ ತಡೀರಿ. Who are the applicants? Who are the applicants? Call their names, no? What's happening? ಮತ್ತೆ ಅವ್ರಿಗೆ ಹಾಕಿದ್ದಾರಲ್ಲ ಇವರು, ಏನಾರು ತೋರಿಸ್ಕೊಳ್ಳಮ್ಮ. Who is appellant number two two four? ಕೊಡಿ ಈ ಕಡೆ. ಈ ಸಿಂಪಲ್ ಮ್ಯಾಟರ್ ತಗೋಬೇಕಾ? ಒಂದ್ ನಿಮಿಷ ತಡೀರಿ. Sir, what have written in the vakalat madam? ಅದವ್ರ ಕಡೆ ಕೊಡಿ, ಓದ್ಲಿ. What have written in the vakalat? Read it. ಯಾರು ಎಸ್ ಕೆ ಶ್ರೀನಿವಾಸ್ ಮೂರ್ತಿ ಅಂದ್ರೆ ಯಾರು? ಏನ್ ಬರ್ದಿದ್ದೀರಿ ಓದಿ. ಜಿ ವಿಜಯ ಅವ್ರಿಗೆ ಪಿ ಟೂ ಅಂತ ಬರ್ದಿರಿ. ಏನ್ ಪಿ ಟೂ ಅಂದ್ರೆ ಏನು? ಪಿ ಟೂ ಅಂದ್ರೆ ಏನ್ರಿ?
P two ಏನ್ ಬರುತ್ತೆ ಅಲ್ಲಿ? What is this madam? See, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. Why we impose the cost impose the cost is not with any sadistic satisfaction, to see that the matter moves on. ಈಗ ಇನ್ನೊಂದು ವಕಾಲತ್ ತಂದು ಆ ಪಾರ್ಟಿಗಳನ್ನ ಕರೆಸಿ ಸರಿಯಾಗಿ ನೀವು ಬರೆಯೋದು ಯಾವ ಕಾಲಕ್ಕೆ? ಬರ್ಕೊಳ್ಳಿ. I A one of twenty one to four of twenty one are filed to bring the legal representative of the deceased first appellant on record. Applicants are G Vijaya, G Prakash, G Venkatesh and G Sujata. Along with the applications, Wakalat was not filed, and when this court noticed the said mistake, comma, a wakalat came to be filed on eight eleven twenty twenty-three in the office. The wakalat does not contain proper ranking of the applicants and it contains wrong information with regard to the rank of the applicants. First, taking note of the fact that the appeal is of the year two thousand fifteen and not yet admitted, and also placing the submission of Sri G S S G Hegde, Learned Counsel representing for R one and R three, comma, applications are allowed subject to payment of cost of rupees ten thousand, of which rupees five thousand payable by the payable to the Karnataka State High Court Legal Services Committee and balance five thousand to Sri S G Hegde. Counsel to amend the cost title with proper ranking showing the applicants as appellant number one A to one D, and also condoning the delay in filing such application. First, counsel to amend the cost title and file amended appeal memo. ಅಲ್ಲಿ ಮೇಲ್ಗಡೆ I I allowed by condoning the delay on payment of cost ಅಂತ ಮಾಡ್ಕೊಳ್ಳಿ. ಐದ್ ಸಾವಿರ ರೂಪಾಯಿ high court legal services authority ಕಟ್ಟಿ, ಐದ್ ಸಾವಿರ ರೂಪಾಯಿ ಹೆಗಡೆ ಅವ್ರು ಕೊಡಿ, ಅವ್ರ ನಂಬರ್ ಇಸ್ಕೊಂಡು ಜಿ ಪೇ ಮಾಡಿ. You send it right now. ಏನ್ ಕಾಸ್ಟ್ ಆಲ್ರೆಡಿ ಕೊಟ್ಟಿದ್ದೀನಿ ಅಂತಾರೆ, ಯಾವಾಗ ಕೊಟ್ಟಿದ್ದಾರಂತೆ? ಇವಾಗ ಆರ್ಡರ್ ಆಗ್ತಿದ್ರೆ ಅವಾಗೆ ಕೊಟ್ಟಿದ್ದೀನಿ ಅಂದ್ರೆ ಏನಮ್ಮ? ಅದು ಪ್ರೀವಿಯಸ್, ಅದು ಹಳೆ ಕತೆ ಆಯ್ತು. ಈ ಸತಿ ಬಸ್ಸಲ್ಲಿ ಬಂದಿದ್ರೆ ಟಿಕೆಟ್ ತಗೋಬೇಕಾ ಬೇಡವೋ? ಅಯ್ಯೋ ದೇವ್ರೆ. ಆಯ್ತು, ಈ ಸತಿ ಕಟ್ಟಿ, ಕಟ್ಬಿಟ್ಟು ಅಮೆಂಡ್ ಮಾಡಿ, ಹ್ಮ್ ಮತ್ ಮಾಡಿ ಅವ್ರಿಗೆ ಹೇಳೋದನ್ನ. ನೆನ್ನೆ ಟಿಕೆಟ್ ಎಲ್ಲ ಇವತ್ತು ಓಡಾಡ್ತಾ ಇದ್ರೆ.